R R ನಗರದಲ್ಲಿ ಒಬ್ಬರು ಲೇಔಟ್ ಮಾಡಿದಂಥ ವ್ಯಕ್ತಿನೂ ಕೂಡ ಅರೆಸ್ಟ್ ಮಾಡ್ತಾರೆ ಒಂದು ಸ್ವಲ್ಪ ದಿವಸ ಕಂಪ್ಲೇಂಟ್. ಆರ್ ಆರ್ ನಗರದಲ್ಲಿ ಹೋದರೆ ನೀವು ಮಿರಾಕಲ್ ಒಬ್ಬರು ಪತ್ರಿಕೆಯವ್ರನ್ನ ಹೆಂಗೆ ಎನ್ಕೌಂಟ್ರ್ ಮಾಡ್ತಾರೆ, ನೀವು ಅದ್ರ ಕೇಸ್ ಹಿಡಿಯೋಕ್ಕಾಗಲ್ಲ.
ಹ್ಮ್ ನಿಜ. ಹ್ಮ್ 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 ಹೌದು.
ಮತ್ತು ಇನ್ನೊಂದು ಕಮ್ ಇನ್ನೊಂದು ಬಹಳ ವಿಶೇಷ, ಬೆಂಕಿ ಬಿದ್ದೋಗುತ್ತೆ, ಮತ್ತು ಅಲ್ಲಿರೋ ಮಾಲು ಬೆಂಕಿ ಬೀಳುತ್ತೆ.
ಹ್ಮ್ ಮಾಲು. ಹ್ಮ್ ಹೌದು.
ಇನ್ನೊಂದು ಟ್ರಾವೆಲ್ಸು ಫುಲ್ ಹತ್ತಿ ಉರಿತೈತೆ, hundred percent we are L ಅಲ್ಲಿ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹತ್ತಿ ಉರಿತೈತೆ.
ಹ್ಮ್ ಹೌದು ಹೌದು ಹೌದು. ಹ್ಮ್ ಹ್ಮ್
ಅದು ಆರ್ ಆರ್ ನಗರಕ್ಕೆ ಸೇರುತ್ತೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ಒಂದಲ್ಲ ಒಂದು ಸಮಸ್ಯೆಗಳು ಮೈ ಮೇಲೆ ಅಂಟ್ಕೊತವೆ. ನಾನು ಇದನ್ನು ಯಾಕೆ ಮಾತು ಹೇಳ್ತೀನಿ ಅಂದರೆ, ಇವಾಗಂತೂ ಟೈಮ್ ಚೆನ್ನಾಗಿಲ್ಲ, ಇನ್ನೂ ಒಂದು ವರ್ಷ ಮೈಯೆಲ್ಲ ಕಣ್ಣಾಗಿರಬೇಕು.
ಹ್ಮ್
ಆರ್ ಆರ್ ನಗರದವರು ಮೈಯೆಲ್ಲ ಕಣ್ಣಾಗಿರಬೇಕು.
ಹ್ಮ್
ಇನ್ನೂ ಒಂದೂವರೆ ವರ್ಷ ಅಂತೂ ಅವ್ರು ಅಣ್ಗ ನೀರ್ಗಾಯಿ ಆಗ್ತಾರೆ. ಯಾಕಂದರೆ ತುಲಾರಾಶಿಗೆ ಅಧಿಪತಿಗೆ ಅಧಿಪತಿ ಸ್ವಾತಿ ನಕ್ಷತ್ರಕ್ಕೆ ಅವನು ಗುರು ಹಾ ರಾಹು ಆರನೇ ಮನೆಗೆ ಹೋಗಿರೋದು ವೆರಿ ಡೇಂಜರು.
ಹ್ಮ್ ಹ್ಮ್
ಆರನೇ ಮನೇಲೇ ಒಂದು ದೊಡ್ಡ ಶತ್ರು ಮನೆ, ಜಗಳಗಳನ್ನ ಹೇಳ್ತಾರೆ. ಅಂದರೆ ಎಲ್ಲರೂ ಜ್ಯೋತಿಷ್ಯರು ಇಷ್ಟು ವರ್ಷ ಖಂಡಿತಲ್ಲೂ ಕೂಡ ಸುಳ್ಳು ಹೇಳಿಕೆ ಬಂದಿದ್ದಾರೆ ತುಂಬ ಜನ.
ಹ್ಮ್
ನಾನು ನಾನು ಅಷ್ಟೆಲ್ಲ ಜನ ಅಬ್ಸರ್ವ್ ಮಾಡಿ ಚಾಲೆಂಜ್ ಮಾಡಿರೋ ಪ್ರಕಾರ ಆರನೇ ಮನೆಗೆ ಪಾಪಗ್ರಹಗಳು ಬರಬಾರ್ದು.
ಹ್ಮ್ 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 ಹ್ಮ್
ಜ್ಯೋತಿಷ್ಯಲ್ಲಿ ಹೇಳ್ತಾರೆ ಎಲ್ಲ ಪಾಪಗ್ರಹಗಳು ಆರನೇ ಮನೇಲಿರಲಿ ಅಂತ. ಆರನೇ ಮನೆ ಜಗಳದ ಮನೆ, ಕೋಪದ ಮನೆ.
ಹೌದು.
ಜಗಳ ಬಂದರೆ ಯಾವನ್ ತಡ್ಕೊಳಕ್ಕಾಗತ್ತೆ? ಕೋಪ ಕೋಪ ಕೈ ಕೊಡೋಕ್ಕಾಗ ಇವತ್ತಿನ ಜನ್ರೇಷನ್ ಕೋಪ ಕೈ ಕೊಡೋಕ್ಕಾಗಲ್ಲ ಸರ್.
ನಿಜ ನಿಜ. ಹ್ಮ್ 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 ಹ್ಮ್
ಹಿಂದೆ ಕತೆ ತೋರಿಸಿದ್ದಾರೆ ಸರ್, ರಾಜ್ ರಾಘವೇಂದ್ರ ರಾಜ್ಕುಮಾರ್ ರಾಜ್ಕು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರು ಅವ್ರ ಹೆಂಡತಿ ಬಾಯಿಗೆ ಬಿದ್ದಿದ್ದು ಕಥೆಯಲ್ಲಿ ನೋಡಿದ್ವಿ ನಾವು ರಾಜ್ಕುಮಾರ್ ಪಿಕ್ಚರಲ್ಲಿ.
ಹ್ಮ್ ಹ್ಮ್ ಹೌದು.
ಇವತ್ತಂಗೆ ಆಗಲ್ಲ ಸರ್. ಯಾಕೆ ಬಿದ್ರು ಸರ್ ಕಂಪ್ಲೇಂಟ್ ಆಗುತ್ತೆ, ಫಸ್ಟು ಜೈಲಿಗೆ ಬರೋ, ಸ್ಟೇಷನಿಗೆ ಬರೀ ಸರ್, ನೀವು ಭಕ್ತರು ಬೇರೆ ದೇವ್ರು ಬೇರೆ ಸರ್, ಈ ಕಾಲದಲ್ಲಿ ನೀವು ದೇವ್ರು ಅಂತ ಹೇಳ್ಬಿಡಿ ಅಂತ ಹೇಳಿದ್ದಾರೆ.
ನಿಜ ನಿಜ. ಹೌದು.
ಜನಕ್ಕೆ ಕಾನೂನೇ ಫಸ್ಟ್ ಆಗ್ತಾ ಇರುತ್ತೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಈ ಮಾತನ್ನು ನಾನು ಹೇಳ್ತೀನಿ ಅಂದರೆ, ಆರನೇ ಅಕ್ಷರಕ್ಕೆ ಆರನೇ ಮನೆಯಲ್ಲಿ ತುಂಬ ಜ್ಯೋತಿಷ್ಯದಲ್ಲಿ ಹೇಳಿದ್ದಾರೆ ಆರನೇ ಮನೇಲಿ ಪಾಪಗ್ರಹಗಳು ಇರಬೇಕಂತ.
ಹ್ಮ್ ಹ್ಮ್
ಖಂಡಿತಲ್ಲೂ ಆರನೇ ಮನೆ ಮೂರನೇ ಮನೆಯಲ್ಲಿ ಜ್ಯೋತಿಷ್ಯದಲ್ಲಿ ಪಾಪಗ್ರಹಗಳು ಇರಬಾರ್ದು.
ಹ್ಮ್
ಆ ನೋವು ನನಗೆ ಗೊತ್ತು.
ಹ್ಮ್ ಹ್ಮ್
ನನಗೆ ಮೂರನೇ ಮನೇಲಿ ಶನಿ, ದರ್ಶನ್ ಅವ್ರಿಗೆ ಮೂರನೇ ಮನೇಲಿ ಶನಿ, ಹುಟ್ಟು ಕೋಪ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ತಿಂದ್ಬಿಟ್ಟು ಎರಡು ಬಗ್ಬಿಟ್ಟು ಹೋಗೋರೆ ಬರ್ತಾರೆ. ಆ ಕೋಪಕ್ಕೆ ಬೈತೀವೋ ಹೊಡಿತೀವೋ ಇದು ನಮ್ಮ ತಲೆ ಮೇಲೆ ಬರುತ್ತೆ ಹಂಡ್ರೆಡ್ ಪರ್ಸೆಂಟು.
ಹೌದು. ಹ್ಮ್ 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 ಹ್ಮ್
ಹಾಗಾಗಿನೇ ಮೂರನೇ ಮನೆ ಆರನೇ ಮನೆ ಈ ಪಾಪಗ್ರಹಗಳು ಇರಬಾರ್ದು.
ಹ್ಮ್ ಹ್ಮ್
ಯಡಿಯೂರಪ್ಪರಿಗೆ ಆರನೇ ಮನೇಲಿ ಆರನೇ ಮನೇಲಿ ಶನಿಗ್ರಹ, ಅವ್ರಿಗೆ ಗೊತ್ತು ಅದ್ರ ಕೋಪ, ಅವ್ರ ಕೋಪ ಎಷ್ಟು ಪ್ರೀತಿಸ್ತಾರೋ ಎಷ್ಟು ಒಳ್ಳೇದು ಮಾಡ್ತಾರೋ ಇದನ್ನೇ ತಿಳಿತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮೂರನೇ ಮನೆ ಆರನೇ ಮನೆ ಪಾಪಗ್ರಹ ಅಂತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ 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 ಹ್ಮ್
ಅದ್ರ ಕ್ವಾಲಿಟಿ ತಡ್ಕೊಳೋರು ಯಾರು ತಡ್ಕೊಳೋರು ಯಾರು ತಡ್ಕೊಳಕ್ಕಾಗಲ್ಲ. ಅದೇ ಎರಡನೇ ಮನೇಲಿ ಪಾಪಗ್ರಹ ಇರ್ಬೇಕು, ಲಗ್ನದಲ್ಲಿ ಪಾಪಗ್ರಹ ಇರ್ಬೇಕು, ಕ್ರಿಮಿನಲ್ಗಳು ಅವರೆಲ್ಲ.
ಹ್ಮ್ ಹ್ಮ್
ಓ ಎರಡನೇ ಮನೆ ಲಗ್ನದಲ್ಲಿ ಪಾಪಗ್ರಹಗಳಿದ್ರೆ ಬಾಯೆ ತೀರಕ್ಕಲ್ಲ, ನಾಗರ ನಾಗರವಲ್ಲ ಹೆಬ್ಬವಿದ್ದಾಗ ನೀವು ತಿನ್ಕೊಬಿಡ್ತಾರೆ.
ಹ್ಮ್ ಹ್ಮ್
ನಾವು ಸುಮ್ಮನೆ ಬುಸ್ ಕೊಡ್ತಾ ಇರ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಜ್ಯೋತಿಷ್ಯ ಬೇರೆ ವೈಬ್ರೇಷನ್, ಭಾಳ ಅದ್ಭುತವಾಗಿ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಜ್ಯೋತಿಷ್ಯವನ್ನು ಇಷ್ಟು ವರ್ಷ ಹೇಳ್ದಂಗಲ್ಲ ಇಲ್ಲ ಪ್ರಪಂಚದಲ್ಲಿ, ಇಷ್ಟು ವರ್ಷ ಅದಕ್ಕೆಲ್ಲ ಪರಿಹಾರ ಇದೆ ಪರಿಹಾರ ಇದೆ ಅನ್ನೋ ಥರ ಅಲ್ಲ.
ನಿಜ. ಹ್ಮ್
ಹಂಡ್ರೆಡ್ ಪರ್ಸೆಂಟು ಗ್ರಹಗಳು ಯಾರೂ ಬಿಡಲ್ಲ.
ಹ್ಮ್
ಅಲ್ಲಿ ಪ್ರತಿ ದಿವಸ ನಿಮಿಷಾಂಬ ಇದೆ, ರಾಜರಾಜೇಶ್ವರಿ ಇದೆ, ಎಷ್ಟೆಲ್ಲ ಪ್ರಾಬ್ಲಮ್ ಬೀಳ್ತಾರೆ, ದೇವ್ರು ಇದೆ ಅಂತ ಎಲ್ಲ ಹೇಳ್ತಿರಲ್ವ, ಎಷ್ಟೆಲ್ಲ ಪ್ರಾಬ್ಲಮಲ್ಲಿದೆ, ಎಷ್ಟೆಲ್ಲ ಕಣ್ಣೀರು ಹಾಕ್ತಾರೆ.
ಹ್ಮ್ ಹ್ಮ್ ನಿಜ ನಿಜ. ಹ್ಮ್ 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 ಹ್ಮ್
ಖಂಡಿತಲ್ಲೂ ಕೂಡ ನಾಳೆಲ್ಲ ದರ್ಶನ್ ಅವ್ರನ್ನೆಲ್ಲ ಅಭಿಮಾನಿಗಳು ಪರಪ್ಪನಗರ ಪೂಜೆ ಮಾಡ್ಬೋದು. ನಮ್ಮ ದೇವ್ರು ಒಳಗಡೆ ಇದ್ದಾನೆ ಅಂತ ಹಣ್ಣು ಕಾಯಿ ಹೊಡ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಯಾರಿಗಾರು ಕಡಲೆಪುರಿ ಹಂಚ್ಬೋದು.
ಹ್ಮ್ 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 ಹ್ಮ್
ನಮ್ಮ ದೇವ್ರ ದೇವ್ರ ಒಳಗಡೆ ಇದ್ದಾನಪ್ಪ, ನಾವು ಕಡಲೆಪುರಿ ಹಂಚಿದ್ದೀವಿ, ದೇವ್ರ ದೇವರೇ ಒಳಗಡೆ, ಅವರೆಲ್ಲ ಹೇಳೋದು ನಮ್ಮ ದೇವರು ದೇವರು ಅಂತಾರೆ.
ಹ್ಮ್ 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 ಹ್ಮ್
ಪರಪ್ಪನವರು ನಮ್ಮ ದೇವ್ರು ಇದ್ದಾರಪ್ಪ, ಅದಕ್ಕೆ ಜೈಲಿಗೆ ಪೂಜೆ ಮಾಡ್ತಾಯಿದ್ವಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಹಾಗಾಗಿನೇ R R Nagar is ಈ ವರ್ ಇನ್ನು ಒಂದು ವರ್ಷ ಒಂದಲ್ಲ ಒಂದು ಪ್ರಾಬ್ಲಮಲ್ಲಿ ಸಿಗಾಕಿರ್ತಾರೆ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಆರ್ ಆರ್ ನಗರದಲ್ಲಿ ತುಂಬ ಹೆಸರು ಮಾಡಿದ್ರೆ ದಯವಿಟ್ಟು ಸೈಟನ್ನು ಮಾರಿ ಬೇರೆ ಕಡೆ ತಗೊಳ್ಳಿ ಅಂತ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್. ಹೆಂಗೆ ಈ ಮ ಎರಡು ಸಾವಿರದ ಇಪ್ಪತ್ತೊಂಬತ್ತಿಗೆ ತುಂಬ ರಿಯಲ್ ಎಸ್ಟೇಟ್ ಬಿದ್ದೋಗುತ್ತೆ, ವಿಲೇಜ್ ರೈಟ್ ಜಂಪ್ ಆಗುತ್ತೆ.
ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ
ಇಪ್ಪತ್ತೊಂಬತ್ತಿಗೆ ಇದು ಇವತ್ತು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಬರ್ದಿಟ್ಟು ಕೇಳಿ. ಇದು ಹಿಂದೆಯಿಂದ ನಾನು ನಾನು ಈ ಸಿದ್ಧಾಂತನ ಇಟ್ಕೊಂಡು ಬಂದಿದ್ದು ನಾನು ಅಸ್ಟ್ರಾಲಜಿಗೆ. ಎರಡು ಸಾವಿರದ ಇಪ್ಪತ್ತೊಂಬತ್ತಿಗೆ ಫುಲ್ ರಿಯಲ್ ಎಸ್ಟೇಟ್ ನೆಲ ಕಚ್ಚುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.